ಹಾಯ್ ಹಲೋ, ಮತ್ತೊಮ್ಮೆ ಸ್ವಾಗತ. ಏಳನೇ ತರಗತಿಯ ಚಾಪ್ಟರ್ ಮೂರು ಹಿಲ್ಟನ್ ಹೆಡ್ ಚಳವಳಿಯ ಬಗ್ಗೆ ಸಂಕ್ಷಿಪ್ತವಾದ ಒಂದು ಕ್ವಶನ್ ಆನ್ಸರ್ಗಳನ್ನು ನಿಮ್ಮ ಮುಂದೆ ಇಡಲಿದ್ದೇನೆ. ಹಾಗೂ ಇದೇ ರೀತಿ ಮುಂದಿನ ಒಳ್ಳೆಯ ಎಲ್ಲ ಚಾಪ್ಟರ್ಗಳ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡನೇ ತರಗತಿವರೆಗಿನ ಎಲ್ಲ ಪಠ್ಯಪುಸ್ತಕಗಳ ಒಂದು ನೋಟ್ಸನ್ನು ಮಾಡಿ ನಿಮ್ಮ ಮುಂದೆ ನಾನು ಇಡುತ್ತೇನೆ. ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲನೇ ಕ್ವಶನ್ನು, ಮೊದಲನೇ ಏನಿದೆ, ಕೃತಿಕಾರರ ಹೆಸರು ಶಶಿಧರನ್ ವಿಶ್ವಾಮಿತ್ರ ಅಂತ. ಕೃತಿಕಾರರ ಪರಿಚಯ ಇದೆ. ಅವರು ಹುಟ್ಟಿದ್ದು ಎಲ್ಲಿ, ಯಾವ ಕಾಲೇಜಲ್ಲಿ ಪದವಿ ಪಡೆದಿದ್ದಾರೆ, ಯಾವ ಸಂಸ್ಥೆ ಸಂಶೋಧನಾ ವೃತ್ತಿ ಜೀವನ ಪ್ರಾರಂಭಿಸಿದರು, ಹಾಗೂ ಕೆಲವು ರೋಗಗಳಿಗೆ ಸಂಬಂಧಿಸಿದಂತೆ ಅವರು ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಇದೇ ರೀತಿ ಹಿಂದೂ ಧರ್ಮ, ಸೃಷ್ಟಿ, ರಂಗಾವಳಿ ಮುಂತಾದ ಇವರ ಕೆಲವು ಕೃತಿ ಪ್ರಕ ಕೃತಿಗಳಿದೆ. ಹಾಗೂ ಸಂಚಿ ಎಂಬ ಆತ್ಮಚರಿತ್ರೆಯನ್ನು ಬರೆದಿದ್ದಾರೆ ಇವರು. ಸೊ ಈಗ ನೋಡಿ, ಮೊದಲನೇ ಕ್ವಶನ್ಸ್ಗೆ ಹೋಗೋಣ. ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ ಅಂತ. ಸೊ ಆ ಪಠ್ಯಪುಸ್ತಕವನ್ನು ಸರಿಯಾಗಿ ಓದಿದರೆ ಮಾತ್ರ ನಿಮಗೆ ಗೊತ್ತಾಗ್ತದೆ. ಹಿಲ್ಟನ್ ಹೆಡ್ ದ್ವೀಪವು ಅಟ್ಲಾಂಟಿಕ್ ಸಾಗರದಲ್ಲಿದೆ. ಅಮೆರಿಕದಲ್ಲಿ ವಾಸವಾಗಿರುವ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ? ಅಮೆರಿಡಿಯನರು ಅಂತ ಕರೀತಾರೆ ಅವರಿಗೆ, ಮೂಲ ನಿವಾಸಿಗಳಿಗೆ. ಹಾಗೂ ಇದೇ ರೀತಿ ಎಲ್ಲ ಕ್ವಶನ್ಸ್ಗಳು ನಿಮ್ಮ ಮುಂದೆ ಇಟ್ಟಿದ್ದೇನೆ ನೋಡಿ. ಹಾಗೂ ಇದನ್ನು ವೀಡಿಯೋನ ಪೋಸ್ ಮಾಡಿ ಕ್ಲೀನಾಗಿ ಬರ್ಕೊಂಡ್ರೆ ನಿಮಗೆ ಇದೇ ಒಂದು ನೋಟ್ಸ್ ಸಾಕು. ಇದಕ್ಕಿಂತ ಜಾಸ್ತಿ ನಿಮಗೆ ಯಾವುದು ಬೇಡ ಎಕ್ಸಾಮ್ಗಳಿಗೆ. ಹಿಲ್ಟನ್ ಹೆಡ್ನಲ್ಲಿ ಬಂದಿಳಿಯುವ ಶ್ರೀಮಂತ ಉಡುಗೆ ತೊಡುಗೆ ಹೇಗಿತ್ತು? ಓಕೆ, ಒಂದು ವಾಕ್ಯದಲ್ಲಿ ಉತ್ತರಿಸಿತು. ಹಿಲ್ಟನ್ ಹೆಡ್ ದ್ವೀಪ ಏನೇನು ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿತ್ತು? ಸೊ ಇಂಥ ಕ್ವಶನ್ಸ್ಗಳೇ ನಿಮ್ಮ ಒಂದು ಮಾರ್ಕ್ಸ್ಗೆ ಬರುವ ಸಾಧ್ಯತೆ ಇರ್ತದೆ. ಸೊ ಇದನ್ನು ಒಂದು ಸಪ್ರೇಟಾಗಿ ಒಂದು ನೋಟ್ಸ್ ಮಾಡಿ ಇಟ್ಟುಕೊಳ್ಳಿ ನೀವು. ಅವು ಇದೇ ರೀತಿಯ ಎಲ್ಲ ಕ್ವಶನ್ಸ್ಗಳು ಇದೇ ಚಾನಲಲ್ಲಿ ಬರ್ತದೆ ನಿಮಗೆ. ಸೊ ಎಲ್ಲವನ್ನು ಸರಿಯಾಗಿ ಗಮನವಿಟ್ಟು ನೋಡಿ. ಹಾಗೂ ನೀವು ಪಠ್ಯಪುಸ್ತಕವನ್ನು ಸರಿಯಾಗಿ ಓದಲು ಓದಬೇಕು, ಇಲ್ಲಾಂದರೆ ಇದು ಯಾವುದೇ ಕ್ವಶನ್ಸ್ಗಳು ನಿಮ್ಮ ತಲೆಗೆ ಹೋಗೋದಿಲ್ಲ. ಕಡಲ ತಡಿಯಲ್ಲಿ ಲೈಟ್ ಹೌಸ್ನ ಹೌಸ್ನೇರಿದ ಯಾವ ಚಿತ್ರಣವು ಕಾಣಸಿಗುತ್ತದೆ ಅಂತ. ಸೊ ಕಡಲ ಲೈಟ್ ಹೌಸ್ನೇರಿದ ಅಟ್ಲಾಂಟಿಕ್ ಮಹಾಸಾಗರ ಸಮುದ್ರದಲ್ಲಿನ ನೌಕಾನೆಲೆಗಳು, ಕಾಗೆಗಳು, ನಮ್ಮ ಬಂಡೆಗೆ ಬಂದಿಳಿಯುವ ರೇವನ್ ಮೈನಾಗಳು ಕಾಣಿಸುತ್ತದೆ. ಸೊ ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಯಾವುದು ಅಂತ ಇದೆ, ಲಿಬರ್ಟಿ ಓಕ್. ಲಿಬರ್ಟಿ ಓಕ್ ಅಂತ ಇದೆ. ಹಿಲ್ಟನ್ ಹೆಡ್ನಲ್ಲಿರುವ ಸ್ಮಾರಕ ಲಿಬರ್ಟಿ ಓಕ್ ಮರದ್ದಾಗಿದೆ. ಸೊ ಇಂಥದ್ದೆಲ್ಲ ಕೊಟ್ಟಿರೋ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸೊ ಯುರೋಪಿಯನ್ನರು ಬಂದ ಮೇಲೆ ಏನೇನು ಬದಲಾವಣೆ ಆಯಿತು? ಸೊ ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು? ಸೊ ಇದರ ಬಗ್ಗೆ ಎರಡು ಮೂರು ವಾಕ್ಯದಲ್ಲಿ ಎಲ್ಲ ಕರೆಕ್ಟಾಗಿ ನಾನು ನಿಮಗೆ ಟೈಪ್ ಮಾಡಿ ನಿಮಗೆ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ನೀವು ಇದನ್ನು ಕರೆಕ್ಟಾಗಿ ಒಂದು ನೋಟ್ಸ್ ಮಾಡಿಕೊಳ್ಳಿ. ಸೊ.
ಅದೇ ರೀತಿ ನಮ್ಮ ಮುಂದಿನ ಕ್ವಶನಿಗೆ ನಾವು ಹೋಗೋಣ. ಹಿಲ್ಟನ್ ಹೆಡ್ ಡ್ಯಾಮ್ ಸ್ಮಾರಕ ಮರದ ಬಗ್ಗೆ ವಿವರಿಸಿ ಅಂತ ಇದೆ. ಅದು ಐವತ್ತರ ದಶಕದ ಪರಿಸರ ರಕ್ಷಣೆಗೆ ಜನ ಒಗ್ಗೂಡಿ ಪಣ ಕೊಟ್ಟಿದ್ದ ಮರ. ಈ ಮರದ ಸಂರಕ್ಷಿತ ಜಾಗ, ದಯವಿಟ್ಟು ಕಟ್ಟಕಡೆಯ ಒಳಗೆ ಪ್ರವೇಶ ಬೇಡ ಎಂಬ ಫಲಕವನ್ನು ನೆಟ್ಟಿದ್ದಾರೆ. ನಂತರ ಈ ಮರದ ಸಾನ್ನಿಧ್ಯ ಎಷ್ಟು ಪ್ರಸಿದ್ಧವಾಯಿತು ಎಂದು, ಎಷ್ಟು ವಿವಾಹವಾಗಿದೆ ಎಂದು ಲೇಖಕರು ಹೇಳುತ್ತಾರೆ. ಹಿಲ್ಟನ್ ಹೆಡ್ ದ್ವೀಪ ಏನೇನು ಕಟ್ಟಡಗಳು ನಿರ್ಮಾಣಗೊಂಡವು, ಹಿಲ್ಟನ್ ಹೆಡ್ನಲ್ಲಿ ಪರಿಸರ ಹೋರಾಟ ಹೇಗೆ ಪ್ರಾರಂಭವಾಯಿತು, ಈ ರೀತಿ ಕ್ವಶನ್ಗಳು ಎರಡು ಮೂರು ವಾಕ್ಯದಲ್ಲಿ ನಿಮಗೆ ಬರುವ ಸಾಧ್ಯತೆ ತುಂಬ ಇದೆ. ಸೊ ಇಲ್ಲಿ ನೋಡಿ, ಬಿಟ್ಟ ಸ್ಥಳ ತುಂಬಿರಿ. ಯುರೋಪಿಯನ್ನರ ಆಗಮನದ ಮೇಲೆ ಅಮೆರಿಂಡಿಯನ್ನರು ಸಮುದಾಯಕ್ಕೆ ಧೂಳಿಪಟವಾಯಿತು. ಯಾರು ಯುರೋಪಿಯನ್? ಅಂಟಾರ್ಟಿಕಾ ಸಾಗರ ಅಮೆರಿಕದ ಪೂರ್ವ ಭಾಗದಲ್ಲಿದೆ. ವಿಧಿಯಿಲ್ಲದೆ ನ್ಯಾಯಾಲಯ ಮೊರೆ ಹೋಗಬೇಕಾಯಿತು. ಧನಿಕ ಅಮೆರಿಕ ನ್ಯಾಯಾಲಯದ ಮೊರೆ. ಸೊ ಇಂಥ ಕ್ವಶನ್ಸ್ಗಳು ಬಿಟ್ಟ ಸ್ಥಳ ತುಂಬಿರಿ, ಸರಿಯಾಗಿ ಗಮನ ಇಟ್ಟು ನೋಡಿ. ಕಟ್ಟಡಗಳಿಗೆ ತೋರುತ್ತಿರುವ ಅಭಿಯಂತರ ಶ್ರದ್ಧೆಯನ್ನು ಜನ ಪರಿಸರಕ್ಕೆ ನೀಡತೊಡಗಿದರು. ದ್ವೀಪದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಮೊದಲು ಎಲ್ಲರೂ ಸೇರಿ ಮಂತ್ರಾರ್ಚನೆ ನಡೆಸಿದರು. ಹೋರಾಟ ಮುಂದುವರೆದ ಬಳಿಕ ಹಿಲ್ಟನ್ ಹೆಡ್ ಮನ್ನ ನಂದನವನದಂತೆ ಕಂಗೊಳಿಸತೊಡಗಿತು. ಸೊ ಇದೇ ರೀತಿ ಕ್ವಶನ್ಸ್ಗಳಿದೆ, ಎಲ್ಲ ಬಿಟ್ಟ ಸ್ಥಳ ತುಂಬಿ ಇದು ಎಲ್ಲ ಉತ್ತರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹಾಗೂ ಮುಂದಿನ ಕ್ವಶನ್ಸ್ಗೆ ಹೋಗೋಣ. ನಿಮಗೆ ಮುಂದಿನ ಕ್ವಶನ್ಸ್ಗಳು ನೋಡಿ, ಕೆಳಗಿನ ವಿರುದ್ಧಾರ್ಥಕ ಪದಗಳಿದೆ. ಲಾಭಗೆ ಹಾನಿ ಇದೆ, ಲಾಭಗೆ ನಷ್ಟನೂ ಬರ್ತದೆ. ಚುರುಕು ಮಂದ, ಪುರಾತನ ನವೀನ, ಪ್ರಸಿದ್ಧ ಸಾಮಾನ್ಯ, ಸಾಧಾರಣ ಶ್ರೇಷ್ಠ. ಸೊ ಇದೇ ರೀತಿ ಕೆಳಗಿನ ಪದಗಳ ಬಳಸಿಕೊಂಡು ಒಂದು ವಾಕ್ಯದಲ್ಲಿ ರಚಿಸಿ. ಭರಾಟೆ, ಈ ಎಲ್ಲ ಕಡೆ ಹಣದುಬ್ಬರ ಭರಾಟೆ ನಡೆದಿದೆ. ಸೊ ಓಕೆ. ಸುಧಾರಣೆ, ಜನಪ್ರತಿನಿಧಿಗಳು ತಮ್ಮ ಕ್ಷೇತ್ರ ಸುಧಾರಣೆ ಮಾಡಬೇಕೆಂದು ಜನ ಬಯಸುತ್ತಾರೆ. ಸಾರ್ವಭೌಮ ಕರ್ನಾಟಕದ ಕನ್ನಡ ಭಾಷೆಯಾಗಿ. ದೌಲತ್ತು, ಶ್ರೀಮಂತ ದೌಲತ್ತು ತೋರಿಸದೆ ಬಡವರಿಗೆ ನೆರವಾಗಬೇಕು. ಸೊ ಕೆಲವು ಕ್ವಶನ್ಸ್ಗಳಿದೆ, ಈ ರೀತಿಯೂ ಕೇಳ್ಬೋದು. ಹಿಲ್ಟನ್ ಹೆಡ್ನ ದ್ವೀಪದಲ್ಲಿ ಏನೇನು ಕ್ರೀಡೆಗಳು ಆಯೋಜಿಸಲಾಗುತ್ತಿತ್ತು? ಕಡಲ್ ಕಡಲ ತಡಿಯ ಲೈಟ್ ಹೌಸನ್ನೇರಿದರೆ ಯಾವ ಚಿತ್ರಣವು ಕಾಣ ಸಿಗುತ್ತದೆ? ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು? ಸೊ ಈ ರೀತಿ ಎಫ್ ಎ ಕ್ಯೂ ಕ್ವಶನ್ಸ್ಗಳು ಇದೆ, ನಿಮ್ಮ ಮುಂದೆ ಇಟ್ಟಿದ್ದೀನಿ.
ಹಾಗೂ ಇದೇ ರೀತಿ ಎಲ್ಲ ಏಳನೇ ತರಗತಿಯಿಂದ ಹನ್ನೇಳನೇ ತರ ಹನ್ನೆರಡನೇ ತರಗತಿಯ ಪುಟ್ಟ ಪುಸ್ತಕಗಳನ್ನು ಎಲ್ಲ ಆನ್ಸರ್ಗಳು ನಾನು ನಿಮ್ಮ ಮುಂದೆ ಇಡ್ತೇನೆ. ಕ್ವಶನ್ಸ್ ಆ್ಯಂಡ್ ಆನ್ಸರ್, ನಿಮ್ಮ ಎಕ್ಸಾಮಿಗೆ ಯಾವ ರೀತಿ ಕ್ವಶನ್ಸ್ಗಳು ಬರ್ಬೋದು ಹಾಗೂ ಅದು ನೀವು ಯಾವ ರೀತಿ ಈಸಿಯಾಗಿ ಕ್ರ್ಯಾಕ್ ಮಾಡಬಹುದು ಅನ್ನೋದು ಇದರ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ನಿಮಗೆ ವಿವರಣೆ ನೀಡಿದ್ದೇನೆ. ಸೊ ದಯವಿಟ್ಟು ಪ್ಲೀಸ್ ದಯವಿಟ್ಟು ಈ ಚಾನಲನ್ನು ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಹಾಗೂ ನೀವು ಸಬ್ಸ್ಕ್ರೈಬ್ ಮಾಡಿಸಿ. ಎಲ್ಲರಿಗೂ ಇದು ಹೆಲ್ಪ್ಫುಲ್ ಆಗಲಿ ಎಂದು ನಾನು ವಿನಂತಿಸಿಕೊಳ್ಳುತ್ತೇನೆ. Thank you, thank you so.